ಈಗ Big Boss ಮನೆಯಲ್ಲಿ ಒಂದು ಟಾಸ್ಕನ್ನು ನೀಡಿದರು. ಇದರ ಪ್ರಕಾರ ಮನೆಯಲ್ಲಿ ಪಕ್ಷಪಾತಿ ಯಾರು ಎಂಬ ಹೇಳಿಕೆಗಳನ್ನು ನೀಡಬೇಕಿತ್ತು. ಆ ಬಳಿಕ ಅವರನ್ನು ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಬೇಕು. ಮೋಕ್ಷಿತಾ ಅವರು ಗೌತಮಿ ಹೆಸರನ್ನು ತೆಗೆದುಕೊಂಡು ಅವರನ್ನು ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಿದ್ದಾರೆ. ಹನುಮಂತ ಅವರು ಭವ್ಯ ಅವರನ್ನು ಸ್ವಿಮ್ಮಿಂಗ್ ಪೂಲ್ಗೆ ತಳ್ತಾರೆ. ರಜತ್ ಅವರು ಚೈತ್ರ ಅವರನ್ನು ಸ್ವಿಮ್ಮಿಂಗ್ ಪೂಲ್ಗೆ ತಳ್ತಾರೆ. ಹಾಗೆ ಮೋಕ್ಷಿತ್ ಅವರು ಗೌತಮಿ ಅವರನ್ನು ಸ್ವಿಮ್ಮಿಂಗ್ ಪೂಲ್ಗೆ ತಳ್ತಾರೆ. ನಮ್ಮ ಮೂರು ಜನರ ಫ್ರೆಂಡ್ಶಿಪ್ಪನ್ನು ಕೊನೆವರೆಗೂ ಕಾಪಾಡ್ತೀನಿ ಅಂತ ಹೇಳಿದ್ರಿ. ಮಂಜಣ್ಣಂಗೆ ಬೇಜಾರಾದರೆ ನಿಮಗೆ ಫೀಲ್ ಆಗತ್ತೆ, ಆದರೆ ಮೋಕ್ಷಿತಾಗೆ ಬೇಜಾರಾದರೆ ನಿಮ್ಮ ಕಡೆಯಿಂದ ಯಾವ ರಿಯಾಕ್ಷನ್ನು ಇರಲ್ಲ ಅಂತ ಮೋಕ್ಷಿತಾ ಅವರು ಹೇಳಿದಾಗ, ನಾನು ಕೂತ್ಕೊಂಡ್ರೆ ನನ್ನ ಮಾತನ್ನೇ ಆಡ್ತೀನಿ, ನಿಮ್ಮ ಥರ ಯೋಚನೆ ಮಾಡೋಕ್ಕೆ ಬರೋದಿಲ್ಲ ಅಂತ ಗೌತಮಿ ಅವರು ಹೇಳ್ತಾರೆ. ಇವತ್ತಿನವರೆಗೂ ಫ್ರೆಂಡ್ಶಿಪ್ಪನ್ನು ನಿಭಾಯಿಸ್ತಾ ಇರೋದು ನಾನೇ ಅಂತ ಗೌತಮಿ ಅವರು ಹೇಳ್ತಾರೆ. ನಂತರದಲ್ಲಿ ಮೋಕ್ಷಿತಾ ಅವರು ಗೌತಮಿ ಅವರನ್ನು ಸ್ವಿಮ್ಮಿಂಗ್ ಪೂಲ್ಗೆ ತಳ್ತಾರೆ. ಫುಲ್ ಡೀಟೇಲ್ ಆಗಿ ನೋಡಬೇಕು ಅಂದರೆ ಇವತ್ತಿನ ಎಪಿಸೋಡ್ನಲ್ಲಿ ಈ ಟಾಸ್ಕನ್ನು ನೋಡಿ ಪಕ್ಷಪಾತಿ ಯಾರು, ಯಾರ್ಯಾರಿಗೆ ಏನೇನು ಆನ್ಸರ್ ಕೊಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.